ಇಪ್ಪತ್ತನೇ ತಾರೀಕು ಜೇವರ್ಗಿ ಒಬ್ಬ ಪೊಲೀಸ್ ಠಾಣೆಯ ಪೊಲೀಸ್ ನಮಗೊಂದು ನೋಟಿಸ್ ಕೊಡ್ತಾರೆ, ನೀವು ಇಪ್ಪತ್ತನೇ ತಾರೀಕಿನಂದು ತಹಸೀಲ್ ಕಚೇರಿಗೆ ಬಂದು ಬಾಂಡ್ ಬರೆದು ಕೊಡಬೇಕು ಅಂತ. ಆ ನೋಟಿಸ್ನಲ್ಲಿ ಜೇವರ್ಗಿ ಪಿ ಎಸ್ ಐ ಒಂದು ತಹಸೀಲ್ದಾರರಿಗೆ ವರದಿ ಮಾಡಿದ್ದಾರೆ, ಗಣೇಶ ಉತ್ಸವದಲ್ಲಿ ನೀವು ಭಾಗವಹಿಸಿ ಪ್ರಚೋದನಕಾರಿ ಭಾಷಣ ಮಾಡಿ ಹಿಂದೂ ಮುಸ್ಲಿಂ ಗಲಭೆ ಎಬ್ಬಿಸುವ ಭಾಷಣ ನಿಮ್ಮದಾಗಿರುವುದರಿಂದ ಮತ್ತು ಶಾಂತಿ ಕದಡುವುದರಿಂದ ನೀವು ಒಂದು ಲಕ್ಷದ ಬಾಂಡ್ನಲ್ಲಿ ಮುಚ್ಚಳಿಕೆ ಬರೆದು ಕೊಡಬೇಕು ಅಂತ ಒಂದು ನೋಟಿಸನ್ನು ಕೊಡ್ತಾರೆ. ಈ ನೋಟಿಸಿನ ಪದ್ಧತಿ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಬಂದ ಮೇಲೆ ಇದು ಎರಡನೇ ಗಣೇಶ ನಮಗೆ ನೋಟಿಸ್ ಕೊಡ್ತಾ ಇರೋದು. ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಗಣೇಶ ಆಚರಣೆಯನ್ನ ಅಲ್ಲಿ ಮಾಡ್ತಾ ಇದ್ದೀವಿ, ಸಾರ್ವಜನಿಕ ಸಭೆ ನಡೆಸ್ತಾ ಇದ್ದೀವಿ ಜೇವರ್ಗಿ. ಗಣೇಶ ಉತ್ಸವದಲ್ಲಿ ಮಾಡಿದಂತಹ ಭಾಷಣಕ್ಕೆ ಒಂದೇ ಒಂದು ಪ್ರಕರಣ ದಾಖಲಾಗಿಲ್ಲ. ಹೀಗಿದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಮತ್ತು ಇಲ್ಲಿಯ ಎಸ್ ಪಿ ಶ್ರೀನಿವಾಸುಲು ಅಡ್ಡವೇಲ್ ಇವರು ಬಂದ ಮೇಲೆ ನಮಗೆ ಬೇಕು ಅಂತಾನೆ.